ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. Ramayana ಕೇವಲ ಕಾಲ್ಪನಿಕ ಕಲ್ಪಿತ ಪಾತ್ರಗಳು ಎಂದು ಅನೇಕರು ವಾದ ಮಾಡ್ತಾರೆ. ಆದರೆ ರಾಮ, ಸೀತೆ, ರಾವಣರ ಇರುವಿಕೆಯ ಬಗ್ಗೆ ಭಾರತೀಯರಲ್ಲಿ ಅನೇಕ ಪುರಾವೆಗಳಿವೆ. ಇವುಗಳನ್ನು ತಳ್ಳಿ ಹಾಕುವಂತಿಲ್ಲ. ಶ್ರೀಲಂಕಾ, ಭಾರತದ ಸಾಕಷ್ಟು ಸ್ಥಳಗಳಲ್ಲಿ ರಾಮರಾವಣರಿಗೆ ಸಂಬಂಧಿಸಿದಂತೆ ಅನೇಕ ಅವಶೇಷಗಳಿವೆ. ಇವು ರಾಮಾಯಣದ ಕುರುಹುಗಳಾಗಿವೆ. ಅವುಗಳಲ್ಲಿ ನಾಮದ ಚಿಲುಮೆ ಒಂದು. ನಾಮದ ಚಿಲುಮೆ ಇದು ಪ್ರಕೃತಿಯೊಂದಿಗಿನ ಕಾಡು ಮತ್ತು ಬೆಟ್ಟಗಳ ನಡುವೆ ಇರುವಂತಹ ಪ್ರಕೃತಿಯ ಒಂದು ನಿಜವಾದ ಅದ್ಭುತ ಮತ್ತು ಸುಂದರವಾದಂತಹ ತಾಣ. ಕರ್ನಾಟಕದ ತುಮಕೂರು ಜಿಲ್ಲೆಯ ದೇವರಾಯನದುರ್ಗದ ಸುತ್ತಮುತ್ತ ಇರುವ ಈ ಸ್ಥಳವು ತನ್ನ ಅನನ್ಯತೆ ಮತ್ತು ಪೌರಾಣಿಕ ಹಿನ್ನೆಲೆಯಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ನಾಮದ ಚಿಲುಮೆ ಎಂದರೆ ನಾಮ ಹಾಕಿದ ಚಿಲುಮೆ ಅಥವಾ ಜಲದ ಬುಗ್ಗೆ. ಅರಣ್ಯದ ಮಡಿಲಲ್ಲಿ ಅಡಗಿರುವ ಒಂದು ಪುಟ್ಟ ಚರಿತ್ರೆ, ಒಂದು ಚಿಕ್ಕ ಜಲಧಾರೆಯಂತೆ ಹರಿಯುವ ಶಾಶ್ವತ ನದಿ, ಅದೇ ನಾಮದ ಚಿಲುಮೆ. ವನವಾಸದ ಸಮಯದಲ್ಲಿ ರಾಮ, ಸೀತೆ ಹಾಗೂ ಲಕ್ಷ್ಮಣರು ಭಾರತದ ಅನೇಕ ಭಾಗಗಳಲ್ಲಿ ವಾಸವಾಗಿದ್ದರು. ಹೀಗೆ ಅವರು ಕರ್ನಾಟಕದ ಈ ಸ್ಥಳದಲ್ಲಿ ತಂಗಿದ್ದ ಸಮಯದಲ್ಲಿ ಒಂದು ದಿನ ರಾಮನು ತನ್ನ ಹಣೆಗೆ ತಿಲಕವನ್ನು ಹಚ್ಚಲು ನೀರನ್ನು ಹುಡುಕಲು ಹೊರಡ್ತಾನೆ. ನೀರಿಗಾಗಿ ದೀರ್ಘ ಮತ್ತು ಪ್ರಯಾಸಕರ ಹುಡುಕಾಟದ ನಂತರ ನೀರು ಸಿಗದ ಸಂದರ್ಭದಲ್ಲಿ ನೀರಿನ ಮೂಲವನ್ನು ಏಕೆ ರಚಿಸಬಾರದು ಅಂತ ಯೋಚಿಸಿ ಒಂದು ಬಂಡೆಯ ಮೇಲೆ ಬಾಣವನ್ನು ಹೊಡೆದು ಅದರಿಂದ ನೀರು ಚಿಮ್ಮುವಂತೆ ಮಾಡ್ತಾನೆ. ಅಲ್ಲಿಂದ ಚಿಮ್ಮಿದ ನೀರಿನಿಂದ ಹಣೆಗೆ ನಾಮವನ್ನು ಇಟ್ಕೊಳ್ತಾನೆ. ಹಾಗಾಗಿ ಈ ಸ್ಥಳಕ್ಕೆ ನಾಮದ ಚಿಲುಮೆ ಅಥವಾ ತಿಲಕ ವಸಂತ ಅಂತ ಹೆಸರು. ಅಚ್ಚರಿ ಅಂತಂದ್ರೆ ವರ್ಷವಿಡೀ ಈ ನೀರು ಹರಿತಾನೇ ಇರತ್ತೆ. ಸ್ಥಳೀಯರು ಮತ್ತು ದೂರು ದೂರುಗಳಿಂದ ಬರುವ ಪ್ರವಾಸಿಗರು ಈ ನೀರನ್ನು ಪವಿತ್ರ ಎಂದು ನಂಬ್ತಾರೆ ಮತ್ತೆ ಈ ನೀರು ತುಂಬಾ ಸಿಹಿಯಾಗಿರತ್ತೆ. ಈ ಸ್ಥಳ ಹಚ್ಚ ಹಸಿರಿನ ಭೂದೃಶ್ಯದಲ್ಲಿದ್ದು ಇದರ ಜೊತೆಗೆ ಪರಿಸರ ಮತ್ತು ಪ್ರಾಣಿ ಪ್ರಿಯರಿಗಾಗಿ ಜಿಂಕೆ ಉದ್ಯಾನವನವೂ ಇದೆ. ಇದು ನಿಜಕ್ಕೂ ಮಕ್ಕಳಿಗೆ ಇಷ್ಟವಾಗುವಂತಹ ಸ್ಥಳ. ದೇವರಾಯನದುರ್ಗದ ಮೀಸಲು ಅರಣ್ಯದೊಳಗೆ ಇರೋದ್ರಿಂದ karnataka ಅರಣ್ಯ ಇಲಾಖೆಯು ನಿರ್ವಹಿಸ್ತಾ ಇದೆ. ಈ ಅರಣ್ಯ ಇಲಾಖೆಯು ವೈದ್ಯಕೀಯ ಸಸ್ಯಗಳ ನರ್ಸರಿಯನ್ನು ಹೊಂದಿದ್ದು, ನರ್ಸರಿಯಲ್ಲಿ ಸುಮಾರು 300 ಬಗೆಯ ಔಷಧೀಯ ಸಸ್ಯಗಳಿವೆ. ಈ ನಾಮದ ಚಿಲುಮೆ ಎದುರುಗಡೆ 1931ರಲ್ಲಿ ನಿರ್ಮಿಸಲಾದ ಹಳೆಯ ಅತಿಥಿಗೃಹವಿದ್ದು, ಭಾರತದ ಪಕ್ಷಿ ಮನುಷ್ಯ ಎಂದೇ ಪ್ರಸಿದ್ಧರಾಗಿರುವಂತಹ ಡಾಕ್ಟರ್ ಸಲೀಂ ಅಲಿ ಅವರು 1938ರಲ್ಲಿ ತಮ್ಮ ಸಂಶೋಧನೆ ನಡೆಸಲು ಈ ಅತಿಥಿಗೃಹದಲ್ಲಿ ವಾಸವಾಗಿದ್ದರು ಎಂದು ಹೇಳಲಾಗತ್ತೆ.
ಇದು ದಟ್ಟ ಅರಣ್ಯ ಹಾಗೂ ಬೆಟ್ಟಗಳ ನಡುವೆ ಇರುವ ಸುಂದರ ತಾಣ. ಜಲಧಾರೆ ತುಂಬ ಪುಟ್ಟದಾಗಿದ್ರೂ ಅದರ ಶುದ್ಧತೆ, ಶಾಂತಿ ಮತ್ತು ಪವಿತ್ರತೆ ಮನಸ್ಸಿಗೆ ತಂಪನ್ನ ನೀಡತ್ತೆ. ಹಕ್ಕಿಗಳ ಕೂಗು, ಹಸಿರಿನ ಒಡನಾಟ ಮತ್ತು ನಿಸರ್ಗದ ನಿಶ್ಶಬ್ದತೆಯ ನಡುವೆ ಈ ಚಿಲುಮೆ ಒಂದು ಧ್ಯಾನ ಸ್ಥಳವಾಗಿದೆ. ಈ ಚಿಲುಮೆಯಿಂದ ನಿರಂತರವಾಗಿ ಹರಿಯುವ ನೀರು ಮಳೆ ಬಿದ್ದಾಗ ಮಾತ್ರ ಅಲ್ಲ, ವರ್ಷಪೂರ್ತಿ ಹರಿಯುವಂತಹ ಪವಿತ್ರತೆಯ ಸಂಕೇತವನ್ನೇ ತಂದಿರುವ ಈ ಜಲಧಾರೆ ಈಗಲೂ ಶುದ್ಧವಾಗಿ ಹರಿಯುವ ಭಕ್ತರಿಗೆ ಪವಿತ್ರವಾದಂತಹ ಸ್ಥಳವಾಗಿದೆ. ಇದು ಕೇವಲ ಜಲಧಾರೆಯಲ್ಲ, ನಂಬಿಕೆಯ, ನಿಸರ್ಗದ ಮತ್ತು ನವಚೇತನದ ಸಂಕೇತ. ಇಲ್ಲಿ ಬರುವ ಪ್ರತಿಯೊಬ್ಬರೂ ಒಂದು ವಿಶಿಷ್ಟವಾದ ಶಾಂತಿಯ ಅನುಭವವನ್ನು ಪಡೆದು ಹೋಗ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿ ಸುತ್ತಲೂ ಸುಂದರವಾದಂತಹ ಕೈತೋಟವನ್ನು ಮಾಡಿದರೆ ಜನರನ್ನು ಆಕರ್ಷಿಸುವುದಂತೂ ನಿಜ. ಇಂತಹ ನೈಸರ್ಗಿಕ ವೈಭವ ಮತ್ತು ಪೌರಾಣಿಕ ಮಹತ್ವ ಹೊಂದಿರುವ ನಾಮದ ಚಿಲುಮೆ ಪ್ರವಾಸಿಗರು ಹಾಗೂ ಭಕ್ತರಿಗೆ ಶ್ರದ್ಧಾ ಮತ್ತು ಶಾಂತಿಯ ತಾಣವಾಗಿದೆ. ಇಂತಹ ಒಂದು ಸುಂದರವಾದ ತಾಣಕ್ಕೆ ನೀವು ಭೇಟಿ ಮಾಡಿ. ಆದರೆ ಬಂದಾಗ ಅಲ್ಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ಅದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.